ಶೆಡ್ ನಿರ್ಮಾಣಕ್ಕಾಗಿ ಸ್ಪಂದಿಸಿದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಚುನಾಯಿತ ಸದಸ್ಯರ ವಿರುದ್ಧ ಅಸಮಾಧಾನ ಹೊರಹಾಕಿ ಮಂಗಳವಾರ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ದನ ಕಟ್ಟಿ ಆಕ್ರೋಶ ಹೊರಹಾಕಿರುವ ಘಟನೆ ರಾಮದುರ್ಗ ತಾಲೂಕಿನ ಕಂದಾಪುರ ಗ್ರಾಮದಲ್ಲಿ ನಡೆದಿದೆ. ದನಗಳ ಶೆಡ್ ನಿರ್ಮಾಣಕ್ಕಾಗಿ ಮನವಿ ಮಾಡಿದ್ರೂ ಯಾವುದೇ ಪ್ರತಿಕ್ರಿಯೆ ನೀಡುತ್ತಿಲ್ಲ. ಗ್ರಾಮ ಸಭೆ ಸೇರಿದಂತೆ ಯಾವುದನ್ನು ನಡೆಸದೆ ಸರ್ಕಾರದ ಯೋಜನೆಗಳನ್ನು ಜನರಿಗೆ ಮುಟ್ಟಿಸದ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ವಿರುದ್ಧ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು.
ಸರ್, ನಮಗೆ ಈಗ ಸರ್ಕಾರಿ ಯೋಜನೆಗಳಾಯ್ತು ಯಾವುದು ನಮಗೆ ಸಮರ್ಪಕವಾಗಿ ಯಾರಿಗೆ ಜನರಿಗೆ ಮುಟ್ಟಿಲ್ಲ, ತಿಳಿಸೇ ಕೊಟ್ಟಿಲ್ಲ. ಹೆಂಗೆ ಯೋಜನೆಗಳಂತಂದ್ರೆ ಅವ್ರು ಬೇಕಾಗಿ ಪಂಚಾಯತಿ ವ್ಯಾಪ್ತಿಯೊಳಗೆ ಅಷ್ಟೇ ಯೋಜನೆಗಳದಾರ ಇವು. ಅಂದ್ರೆ ಅಧಿಕಾರಿಗಳು ಏನಿರ್ತಾರಲ್ಲ, ವಾರ್ಡ್ಗಳು, ಇವ್ರು ಯಾರು ಮೆಂಬರ್ ಅವ್ರಷ್ಟ ಚರ್ಚೆ ಮಾಡೋದು, ಅವ್ರಷ್ಟ ಬರ್ದು ಬಿಡೋದು.
ಮೆಂಬರ್ಗಳು
ಯಾರಿಗೆ ಈ ಜನರಿಗೆ, ಒಬ್ಬ ಸಾಮಾನ್ಯ ಜನರಿಗೆ ಗೊತ್ತಿಲ್ಲ ಒಂದು ಪಂಚಾಯತಿ ಒಳಗೆ ಏನು ಯೋಜನೆಗಳು ಬರ್ತಾರ ತಿಳಿ ಹೇಳುವಂತ ಒಂದು ವಾರ್ಡ್ ಸಭೆ ಇಲ್ಲ, ಒಂದು ಗ್ರಾಮ ಸಭೆ ಇಲ್ಲ, ಯಾವ ಸಭೆಗಳೂ ಇಲ್ಲ. ಮತ್ತೆ ಜನರಿಗೆ ಯೋಜನೆಗಳು ಮುಟ್ಟಿಸೋದು ಹೆಂಗ್ರಿ? ಯಾವ ರೀತಿ ಮುಟ್ಟಿಸ್ಬೇಕು, ಯಾವ ರೀತಿ ಅವ್ರಿಗೆ ತೋರಿಸ್ಬೇಕು ಅವ್ರಿಗೆ? ನಿಮಗೂ ಲಾಸ್ಟ್ ಟೈಮ್ ಒಂದ್ಸಲ ಫೋನ್ ಹಚ್ಚಿ ಸರ್, ನಮ್ಮಲ್ಲಿ ಗ್ರಾಮ ಸಭೆ ಆಗಿಲ್ಲ, ವಾರ್ಡ್ ಸಭೆ ಆಗಿಲ್ಲ ಅಂತಂದ್ರೆ.
ಈಗ ಬಂದೆ ನಾನು ಒಂದು ವಾರ ಆತು.
ಆಮೇಲೆ ಅವರ
ಸರ 5-6 ವರ್ಷ ಆತ್ರಿ, ಒಮ್ಮೆ ಆಗಿಲ್ರಿ
ಆಮೇಲೆ ದಿಲ್ಲಿ ಟೀಮ್ ಒಂದ್ಸಲ ವಿಸಿಟ್ ಕೊಟ್ಟಾಗ್ರಿ, ಅವಾಗ ನಾನೇ ಹೋಗಿ ಸರ್ವಿದವ್ರಿ ಸರ್, ಹಿಂಗಾಗ್ಯಾರ ನಮ್ಮಲ್ಲಿ ಅಂತ. ಇಲ್ಲ, ನಿಮ್ಗೆ ಮೂರಿಂದ ಮಾಹಿತಿ ಕಳಿಸ್ತೀವಿ ಅಂತಂದ್ರು, ಯಾವ ಮಾಹಿತಿನೂ ಇಲ್ಲ.
ಯಾರಂದಿದ್ರಿ?
ಅವ್ರ ಇವ್ರು ನಮ್ಮ ಇವ್ರು ಚೇರ್ಮನ್
ಬರ್ರಿ ಬರ್ರಿ ಬರ್ರಿ.
ನಮ್ಗೆ 2 3 ನಿಮ್ಗೆ ಏನೋ ಎಲ್ಲ ಕೊಡ್ತೀವಿ ಅಂತ ಅದು ಮಾಹಿತಿನೂ ಹೋದ್ ಸರ್.
ಏನ್ ಕೇಳಿದ್ರಿ ನೀವು?
ನಾವು ಗ್ರಾಮ ಸಭಾ, ವಾರ್ಡ್ ಸಭಾ ಮತ್ತೆ ಏನಾಗ್ಯಾವು, ಯಾವ ಯೋಜನೆ ಫಲಾನುಭವಿ ಹೆಸರು ಏನು ಕೊಟ್ಟರು, ನೀವು ಯಾವ ಕ್ರಿಯಾ ಯೋಜನೆ ಮಾಡಿದ್ರಿ, ಮತ್ತೆ ಯಾವ ರೀತಿ ಕ್ರಿಯಾ ಯೋಜನೆ ಮಾಡ್ತಾರೆ? ಪ್ರತಿ ಸಲನೂ ವರ್ಷ ಕ್ರಿಯಾ ಯೋಜನೆ ಮಾಡ್ತಾರೆ. ಇವ್ರು. ಗ್ರಾಮ ಸಭಾ ವಾರ್ಡ್ ಸಭಾ ಹೆಂಗ್ ಕ್ರಿಯಾ ಯೋಜನೆ ಮಾಡಿದ್ರಿ ಸರ್? ಯಾವ ಫಲಾನುಭವಿ ಹೆಸರು ಬರ್ದ್ರ ಅದ್ರ ಬೇಕಲ್ರಿ. ಮತ್ತೆ ಹೆಂಗ್ ಮಾಡಿದ್ರಿ ಇವ್ರ ಯೋಜನೆಗಳನ್ನ? 4 ಯೋಜನೆ 5 ಯೋಜನೆಗಳು ತಪ್ಪಿದ್ದು ನಮ್ಮ ನೂರಾರು ಜನರು ಬಡವರು ಕೆಲಸ ಹಾಕಿದ್ದು, ಒಂದು ಬದು ನಿರ್ಮಾಣ ಹಾಕಿತ್ತು, ಒಂದು ಕೃಷಿ ಹೊಂಡ ಹಾಕಿತ್ತು, ನೂರಾರು ಜನರಿಗೆ ಯೋಜನೆ ಹಾಕಿದ್ವಲ್ರಿ. ಮತ್ತೆ ಯಾವ ಯೋಜನೆ ಬಂದು ಕಾರ್ಯರೂಪಕ್ಕೆ ಹೇಳ್ರಿ ನಮಗೆ.
ಅಲ್ಲಿ ರಸ್ತಾದಾಗ ರೀ ಬಿದ್ರು ಒಮ್ಮೊಮ್ಮೆ ನೋಡಾರ್ದಿಕ್ಕಿಲ್ರಿ. ಅದನ್ನ ಒಂದ್ 10 ನೋಟಿಸ್ ಕಳ್ಸೈತ್ರಿ, ಅದಕ್ಕ ಒಂದ್ 10 ನೋಟಿಸ್ ರೀ.
ಇವ್ರ ಯೋಜನೆಗಳು ಹೆಂಗಂತಂದ್ರೆ ಸರ, ಇವ್ರ ಯೋಜನೆಗಳು ಹೆಂಗಾರ ಅದು ಜನರಿಗೆ ಉಪಯೋಗ ಇರಬಾರ್ದು, ಅಲ್ಲಿ ಯೋಜನೆಗಳು ಮಾಡೋದು. ಇಲ್ಲಿ ಜನರಿಗೆ ಹಾಳಾಕಿರ್ತಾರ, ಅಲ್ಲಿ ಬಿದ್ದು ಸಾಯ್ತಿರ್ತಾರ, ಅಲ್ಲಿ ಯೋಜನೆಗಳಿಲ್ಲ. ಅಲ್ಲ ಹಾಕೊಂಡು ಇದ್ದದ್ದು ಹೇಳ್ರಿ, ಈಗ ಮಾಡಿದ್ದು ಹೇಳ್ರಿ ನನಗ. ಮತ್ತೆ ಜನರಿಗೆ ಅದು ಗಮನಕ್ಕೆ ಬಂದ್ರೆ ಯೋಜನೆಗಳು ಬರ್ಸ್ತಾರೆ ಅವ್ರು. ಅಲ್ಲಿ ನಮ್ಮ ಊರಾಗ ಸಮಸ್ಯೆ ಬರ್ಸ್ತಾರ. ಮತ್ತೆ ಇವ್ರು ಯಾರಿಗೆ ಕೇಳ್ರಿ ಯೋಜನೆಗಳು ಹಾಕೊಂಡ್ರು? ಒಂದ್ ಯೋಜನೆ ಬೇಕಲ್ಲ ನಮಗದ.
ಈಗ ದನದ ಶೆಡ್ಡ ಬಂದದ್ದು ಇಡೀ ಊರಿಗೆ ಗೊತ್ತಿಲ್ಲ ಸರ್ ಇವ್ರಿಗೆ. ಎಲ್ಲೋ ಒಂದ್ 4 ಮಂದಿಗೆ ಗೊತ್ತ, ಅದು ಯಾರ್ಯಾರು ಹಾಕಿರ್ತಾರಲ್ಲ ಅವ್ರಿಗೆ ಎಷ್ಟೇ ಗೊತ್ತ. ಅದು ಅವ್ರಿಗೆ ಏನ್ ಹೇಳಿರ್ತಾರೋ ಸುಮ್ ಮಾಡ್ತೀವಿ ಸುಮ್ಮಿರಿ. ಈ ಕತಿ ಬೇಡಾಗೈತ್ರಿ ನಮಗ. ನಮಗೇನ ಪ್ರತಿಯೊಬ್ಬ ಜನರಿಗೆ ಹೋಗಿ ತಲುಪ್ಬೇಕದ, ಯೋಜನೆಗಳು ಮುಟ್ಬೇಕು.
ಆ ಯೋಜನೆ ಮುಟ್ಟಬೇಕು. ಗೌರ್ಮೆಂಟ್ ಬರೀ ಜನರಿಗೆ ತಿಳ್ಸಾಕ ಕೋಟಿ ಗಂಟ್ಲೆ ಅಡ್ವರ್ಟೈಸ್ಮೆಂಟ್ ಕಳಿಸ್ತದ್ರ.
ಈಗ ನೀವು ಈಗ ನಿಮ್ ಕೂಡ ಅಡ್ಡಾಡಿ ನಾವು ಮಾಡಿದೀವಿ ಅಂದ್ರ ನಿಮ್ದು ಅಟ್ಟಾರಿ, ಉಳ್ದಾರ್ದು ಮಾಡೋಂಗಿಲ್ಲ. ಮತ್ತೆ ಕೇಳಿದ್ವಿ ಇಲ್ಲ ರೀ ನಿಮ್ಗೆ ಎರಡನೇ ಸಲಕ್ಕೆ ಹಾಕೊಂಡ್ರಿ, ಮೂರ್ ಇನ್ನೇನ್ ಹಾಕುದ್ರಿ? ಇನ್ನ ಇರ್ದ 5-5 ವರ್ಷ ಇರ್ತೈತಿ ಒಬ್ಬೊಬ್ರದ. ಅವ್ರನ್ನ ಆರಿಸಿ ಅಲ್ಲಿ ಕಳಿಸಿರ್ತೀವಿ, ಇಷ್ಟ ಅತಿ ಮಾಡ್ಕೋತ ನಿಂದ ಒಟ್ಟ ಏನಿಲ್ಲ ಇಲ್ರಿ.
ಈಗ ಏನಾರ ಕೇಳಾಕ್ ಹೋದ್ರಲ್ಲ, ಕೇಳಾಕ್ ಹೋದವ್ರಿಗೆ ಏನಾರ ಇದನ್ನ ಮಾಡಿದ್ರಿ ಇವ್ರಿಗೆ. ಇವ್ರು ಗೌಡ್ರು ಕೇಳಾಕ್ ಬಂದಾರ ಅವತ್ತ ಇದನ್ನ ಮಾಡಿ ಕಳ್ಸ್ಯಾರ ಇವ್ರಿಗೆ.
ಸರ್, ಬರೀ ಒಂದು ಮಾಹಿತಿ ಹಾಕಿ ಹಾಕ್ರಿ. ಒಳ್ಳೆ ಇದಕ್ಕೆ ಆಯೋಗ ಹೋದ್ರೆ ಇನ್ನೂ ಮಾಹಿತಿ ಇಲ್ರಿ. ಬರೀ ಗ್ರಾಮ ಸಭೆ ವಾಟ್ಸಪ್ ಮಾಡಿನಂತ ಹೇಳೋದು, ಯಾರು ಬೇಕಾದ್ರೆ ಕೇಳಿ ಮಾಡೀನ್ರಿ. ಮತ್ತೆ ಮಾಡಿದಾರ ತೋರ್ಸರ್ಲ ನಮಗ ಅದನ್ನ.
ಅಲ್ಲ, ಮಾಡಿನಂತ ಹೇಳಕ್ ಬರ್ ಕಾಗದ ಇರತ್ತಲ್ಲ, ಅವು ಕೊಡಬೇಕಂತ.
ಅಲ್ಲ, ಕಾಗದಾರ ಕೊಡ್ಬೇಕಲ್ರಿ. ಬೇಕಾದ್ರೆ ನಿಮ್ಗೆ ತೋರ್ಸರ್, ಫೇಸ್ಬುಕ್ ಇದ್ರ ಕಳ್ಸಿನಿ ನಿಮ್ಗೆ, ಪ್ರತಿಯೊಂದು ಕಳ್ಸಿನ್ರಿ.
ಏನ್ರಿ ಅದು ಮಾಳಿಗೆಯವ್ರು ನೀವು ಈಗ ಮತ್ತೆ ಅವ್ರಿಗೆ ಕೊಡ ಅದಕ್ಕೆ ಕೊಡ್ಲಿಲ್ಲ ಯಾಕ್ರಿ?
ಇವ್ರಲ್ಲ ಸರ್, ಇವ್ರು ಬಂದು ಈಗ 4 ದಿನ ಆತ್ರಿ.
ಮತ್ತೆ ಅವನ್ನೆಲ್ಲ ಕೊಡ್ಬೇಕಲ್ಲ.
ಎಲ್ಲ ಮಾಹಿತಿ ಇವ್ರು ಮಾಡಿದ್ರೆ ಇರ್ತಾರೆ ಸರ್, ಮಾಹಿತಿ ಇಲ್ದ್ರೆ ಎಲ್ಲಿ ಕೊಡಂದ್ರಿ? ಇವ್ರು ಬೇರೆ ಪಂಚಾಯತ್ ದುಡ್ಡು ಮಾಡ್ಕೊಂಬ ತೋರ್ಸ್ಬೇಕಾಗತ್ತ ನಮ್ಗೆ ಏನಂದ್ರೆ.
ಮತ್ತ ಸರ ಇಲ್ಲಿ ತಡ್ರಿ, ಇವ್ರು ಸರ್ ಏನಂತಾರು, ಯಪ್ಪ ದನ ಸೆಡ್ ಹಾಕಿದೀವಿ, 4 ಕಂಬ ಹಾಕಿ ಬಿಲ್ ಕೊಡೋದು ಹೆಂಗ್ ಕೊಡಕ್ ಬರ್ತೈತಿ ಅಂತಾರ. ಬರೋಬ್ಬರ ಐತಿ ಅದು. ನಾವು 4 ಕಂಬ ಹಾಕಿ ಕೊಡುದು ಬೇಡ ನನಗ. ಈ ಉಳಿದ ಕೆಲಸಗಳು ಅಷ್ಟು ಹಿಂಗ್ ಹೋಗಿ ನಿಂತು ನೋಡ್ಯಾರ ಇವ್ರು. ಅದನ್ನ ಹೆಂಗ್ ಬಿಲ್ ಪಾಸ್ ಮಾಡಿದ್ರಿ ಇವ್ರು?
ಹಾಕಿದವ್ರಿಗೆ ಹಾಕ್ಯಾರಿ ಎಲ್ಲ.
ಹಾಕಿದವ್ರಿಗೆ ಹಾಕುದು ಬಿಡ್ರಿ. ಈ ಏನೋ ಕೆಲಸ ಮಾಡಿದ್ರು ಬಿಲ್ ಹಂಗ ಹೆಂಗ್ ಪಾಸ್ ಮಾಡಿದ್ರಿ ಇವ್ರು? ಅದು ಮೊದಲು ನೋಡ್ಬೇಕಲ್ಲ, ಅದು ಏನಾಗೈತಿ ಅಂತ ಆಗೈತಿ, ಎಷ್ಟು ವರ್ಷ ಬಾಳ್ಲಿಕ್ಕೆ ಬರ್ತೈತಿ ಅನ್ನೋ ಸರ್ಟಿಫಿಕೇಟ್ ಬೇಕ್ರಿ ಅದು. ಈ ಕೇಳಾಕ್ ಹೋದಾಗ ಏನಾರ ಒಂದ್ ಯೋಜನೆ ಕೊಟ್ರಂದ್ರ ಅವ್ನು ಸುಮ್ಮ ಆಗಿಬಿಡ್ತಾನ್ರಿ. ಅವ್ನು ಮೋತಿ ವರ್ಷ ಕೆಲಸ ಮಾಡಕತ್ತತ್ರಿ ಈಗ ಕೆಲಸ ಬಾಯಿ ಒರೆಸ್ಬಿಡ್ದ ಅವ್ರನ್ನ, ಅವ್ರನ್ನೇನ್ ಕೇಳಂಗಿಲ್ಲ, ಸುಮ್ ಹೋಗ್ಬಿಡ್ತಾರ್ರಿ ಅವ್ರ.
ಎಷ್ಟೋ ಮನೆ ಸರ್, ಮನೆ ಬಡ್ರ ಮನೆ ಮನೆ ಇರಂಗಿಲ್ಲ.
ಮತ್ತ ಮನಿ ಎಂತವ್ರಿಗೆ ಹಾಕುದ್ರಿ?
ಅದು ಹೊರಗೆ
ಮನಿ
ಅಗದಿ ಅನುಕೂಲ ಇರ್ಬೇಕ್ರಿ
ಇದ್ದವ್ರಿಗೆ ಮನೆ ರೀ.
ಇಪ್ಪತ್ತು ಇಪ್ಪತ್ತೈದು ಇತ್ತು, 20 20 ಸಾವಿರ ಕೇಳ್ಯಾರ್ರಿ.
ಅವ್ರಿಗೆ. ಹೆಂಗಂದ್ರ ಏ ಸರ ಇಲ್ಲಿ ಕೇಳ್ರಿ, ಅಗದಿ ಅವ 4-4 ಮನಿ ಕಟ್ಟುವಟ್ಟ ಆಸ್ತಿ ಇರ್ಬೇಕ ಅವಂದ, ಅಂತ ಅವಂಗ ಹಾಕುದ್ರಿ.
ಒಬ್ರಿಗೆ ಯಾರಿಗೆ ಗುರುತಿಸಂಗಿಲ್ರಿ. ಗುರುತಿಸ್ಬೇಕಾದ್ರೆ ವಾರ್ಡ್ ಸಭಾದಾಗ ಗ್ರಾಮ ಸಭಾ ಗುರುತಿಸ್ಬೇಕು ಜನರನ್ನ.
ಅದು ಎಂತ ಊರಾಗಂತ ಒಂದ್ 10-20 ಹುಡುಗರ್ನ ಲೀಡರ್ ಇಟ್ಕೊಂಡಿರ್ಬೇಕು, ಅವನಿಂದ ಹೋಟ್ ಬರ್ತಿರ್ಬೇಕು ಇವ್ರಿಗೆ, ಅಂದ್ರ ಅಷ್ಟ ಹಾಕುದ. ಅನುಕೂಲ ಇದ್ದವ್ರಿಗೆ ಏನ್ ಹಾಕುದ್ರಿ? ಅಗದಿ ಚಪ್ಪರದಾಗ ಇದ್ದವ್ರಿಗೆ ಮನಿ ಹಾಕ್ಬೇಕ. ಅಗದಿ 4-4 ಬಿಲ್ಡಿಂಗ್ ಕಟ್ಟಾವ ಮನಿ ಹಾಕಿದ್ರಿ ಏನ್ ಕೆಲಸ ಐತ್ರಿ? ಮತ್ತ ಹಿಂದಿನ ತೆಗದ್ ನೋಡ್ರಿ ಸರ್, ಒಬ್ಬೊಬ್ರಿಗೆ 4-4 ಹಾಕ್ಯಾರಿ ಅವ್ರು.
ಮನಿಗೌಡ್ರು
ಅದಾವ್ರಿ, ಸಾಕಷ್ಟು ಅದಾವ ಸರ್ ಉದಾಹರಣೆ ರಗಡದವ್ರಿ.
ಹಾ, ಒಬ್ಬೊಬ್ರಿಗೆ 4-4 ಸರ, ಮತ್ತ ಒಂದಲ್ರಿ 4-4 ಅಂತ ಉದಾಹರಣೆ. ರಸ್ತೆ ಹಾಕಿದ್ರಾಗ 4 ಸಲ ರಸ್ತಾ ಮಾಡುದ, ಯಾಕ ಮುಂದಿನ ರಸ್ತಾಕ್ ಏನ್ ಬೆಂಕಿ ಐತೈತ್ರಿ?
ಅಣ್ಣಗಾದ್ರ ತಮ್ಮನ ಹೆಂಡತಿಗೆ ಹಾಕೋದು, ತಮ್ಮಗಾದ್ರ ಅಕ್ಕ, ಇನ್ನೊಬ್ರು ಇರುವ ಯೋಜನೆಗಳದಾವ ಸಾಕಷ್ಟು ಅದಾವ.
ಇಲ್ಲೇ ನಮ್ಮ ಹಳ್ಳ ಸಲ ರಸ್ತಾ ಐತಿ ಸರ, ಮೂರ್ ಸಲ ಮಾಡಿದ ಮಾಡ್ಯಾರ. ಮುಂದ ಅವನು ಸಹಾಯಕತ್ತೀವಿ ಅಲ್ಲಿ ಒಟ್ಟ ಇಲ್ರಿ ಅಲ್ಲಿ. ಯಾಕಂತಂದ್ರ ಗರ್ಸಿನ ಕಡಿ ದೂರ ಆಕತಿ, ಓ ಅಲ್ಲಿಂದ ರೊಕ್ಕ ಖರ್ಚು ಹೆಚ್ಚಾಕತಿ, ಮತ್ ಇವ್ರಿಗೆ ರೊಕ್ಕ ಉಳಿದಿಲ್ಲ.
ಸರ ಈ ಸದ್ಯ ಟ್ರ್ಯಾಕ್ಟರ್ಗಳ್ರಿ ಬ್ಯಾಸರದ ಟ್ರ್ಯಾಕ್ಟರ್ಗಳು ಹೋಗಂಗಿಲ್ಲ, ಇಷ್ಟು ಮಾಡಕ್
ರೊಕ್ಕ ಉಳಿಲಿಕ್ಕ ಪಂಚಾಯತಿಂದ ಹಾಕಿಸ್ಕೋಬೇಕ್ರಿ ಇವ್ರ. ಕುಂಡ್ರ ಪಂಚಾಯತಿಂದ ಇಲ್ಲಪ್ಪ ಇದಕ್ಕೆ ರೊಕ್ಕ ಸಾಲ ಆಕತಿಲ್ಲ ಅಂತಂದ್ರ ಈ ಸಾಲ ಅಂತೇಳಿ ಹೇಳಿ ಅಧಿಕಾರಿಗಳಿಗೆ ಹೇಳಿ ಹಾಕಿಸ್ಕೋಬೇಕ್ರಿ.
ಮಾತಾಡ್ತೀನಿ ನೀನು.
ಇವ್ರು ಏನ್ ಮಾಡ್ಬಿಡುದು, 2 ಟ್ರಿಪ್ ಸುರಿದು ಮತ್ ಮುಂದಿನ ವರ್ಷ ನಮಗೂ ಅಟ್ಟಾರ್ರೆ ಈ ವರ್ಷ ಸುಗ್ಗಿ ದಾಟ್ರೆ ಸಾಕ. ಎಷ್ಟು ವರ್ಷ ಆತ್ ಕೇಳ್ರಿ ಅವ್ರಿಗೆ, ನಾವು ಎಷ್ಟು ಸಲ ಹೇಳಿವಿ ಕೇಳ್ರಿ ಅವ್ರನ್ನ. ಒಬ್ರು ಈ ಒಂದ್ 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 20 ವರ್ಷ ಪೀಡ್ ಅಲ್ರಿ ಇದು ರಗಡಾತ. ಈ ಮುರುವರ್ ತಿಪ್ಪಣ್ಣ ಸಾವುಕಾರ ಹೊಲದಿಂತ್ರ ಸರ್ ದನ ಶೆಡ್ಡ GPS ಮಾಡ್ಕೊಂಡು ಹೋಗ್ಯಾರ ಇಲ್ರಿ.
ಈ ದನಸಡ್ಡ GPS ಮಾಡ್ಕೊಂಡ್ ಹೋಗ್ಯಾರಿ ಸರ. ಫೈನಲ್ ಲಿಸ್ಟಿಗೆ ಇಲ್ರಿ ಈಗ ಸರ್.
ಮತ್ತೇನ್ ನೋಡಿದ್ವಿ ಕೇಳಿದ್ರ, ಏ ತಮ್ಮ ನಿಮ್ಗೆ ಏನೈತ್ಲೆ, ನಿಮ್ಗ ಇನ್ನೊಂದಿಷ್ಟು ಬರ್ತೈತ, ಇನ್ 2 ತಿಂಗಳದಾಗ ಅಧಿಕಾರ ಮುಗೀತು, ಲಿಸ್ಟ್ ಯಾರು ಕೊಡೋರ್ ನಮಗ್ ಬೇಕ್ರಲ್ಲ?
ಇನ್ನೊಂದ್ ಲಿಸ್ಟ್ ಬರ್ತಂತಾರೆ.
ಮತ್ತ ಪಂಚಾಯತಿ ಬಂದೈತೆ ಅಂತ ರೆಸ್ಪಾನ್ಸ್ ಕೊಡೋದು.
ಸರ್
ಮುಂದಿನವ್ರು ಬಂದ್ರು ಆಗುದಿಲ್ರಿ, ಹೆಂಗ ಆಕತಿ ಹೇಳ್ರಿ ಅದ?
ಅವ್ರ ಮ್ಯಾಗ ಅವ್ರ ಮ್ಯಾಗ ಅವ್ರ ಮ್ಯಾಗ ಹಾಕೋತ ಹೋಗುದು.
ಕ್ರಿಯಾಜನ ಇರ್ತೈತ್ರಿ ಅದಕ್ಕೆ.
ಸರ್, ಕ್ರಿಯಾ ಯೋಜನೆ ಅಂದ್ರೆ ಯಾವ ಕ್ರಿಯಾ ಯೋಜನೆ ಹೇಳ್ರಿ? ನಿಮ್ ಪ್ರಕಾರ ಕ್ರಿಯಾ ಯೋಜನೆ ಅಂದ್ರೆ ಏನ್ ಹೇಳ್ರಿ ನಮಗೆ?
ಅಲ್ಲಲ್ರಿ, ನಾ ಹೇಳೋದು ಕೇಳಿ ಗೌಡ್ರಿಗೆ, ಮುಂದಿನ ಪ್ರಕಾರ ಬರ್ತೈತ ಅಂತ ಹೇಳ್ತಾರೆ ಅವ್ರಿಗೆ.
ಕ್ರಿಯಾ ಯೋಜನೆ ಅಂದ್ರೆ ಏನ್ ಮೊದ್ಲು ಹೇಳ್ರಿ ನನಗೆ. ಕ್ರಿಯಾ ಯೋಜನೆ ಅಂದ್ರೆ ಹೇಳ್ರಿ, ನೀವು ಹೇಳಿದ ಹೇಳ್ರಿ ಸರ್. ನಾನು
ಪ್ರಕಾರ ಬೇಡ್ರಿ.
ಮುಂದ್ ಬರ್ಬೋದ್ಲ ನಾ ಅಲ್ರಿ, ನಾವೇನ್ ಶಾಸಕ ಇರ್ತೀವೇನ್ರಿ?
ಮುಂದೆ ಬೇಡ್ರಿ, ನನಗೆ ಮುಂದಾಗೋ ಯೋಜನೆಗಳು ಬೇಡ, ನನಗೆ ಹಿಂದಾಗಿದ್ದ ಯೋಜನೆಗಳು ಹೇಳ್ರಿ.
5 ವರ್ಷ ಅಧಿಕಾರ ನಮ್ದ್ರಿ.
ನಿಮ್ಗೆ 5 ವರ್ಷ ಅಧಿಕಾರ ಕೊಟ್ಟತ್ತೆ, 5 ವರ್ಷ ಅಧಿಕಾರ ಕೊಟ್ಟು ನೀವು ಯಾವ ಕ್ರಿಯಾ ಯೋಜನೆ ಯಾವ ಜನರಿಗೆ ತಲುಪಿಸಿದ್ರಿ ಹೇಳ್ರಿ ಮೇಡಮ್.
ಮುಂದ್ ಬಂದಾಗ ಮಾಡ್ಬೋದ್ರಲ್ಲ, ಅದಕ್ಕೆ ಸಂಬಂಧ ಐತ್ರಿ.
ಮತ್ ಸರ ಇವ್ರು ಏನ್ ಮಾಡ್ಬಿಡ್ತಾರ್ರಿ, ಒಂದಿಷ್ಟು ಮಂದಿ ಅದಾರ್ರಿ, ಇಲೆಕ್ಷನ್
ಏನ್ ಮಾಡ್ರಿ, ಯಾರೇ ಮಾಡ್ರಿ ಹೇಳ್ರಿ,
ತಲುಪಲಾರ್ದ ಇಷ್ಟು ಕೆಲಸ ಆಗ್ಯಾವ್ರಿ ಗೌಡ್ರೆ,
ಶನಿ ಬತ್ತಂದ್ರ ಇಷ್ಟು ದಾಳಿ ತಗೋದ,
ತೋರ್ಸ್ರಿ ನನಗೆ,
ತಲುಪಲಾರ್ದ ಇಷ್ಟು ಕೆಲಸ ಆಗ್ಯಾವ್ರಿ.
ಸುಳ್ಳ ಮನಿಗ್ ಬರೋದ.
ತೋರ್ಸ್ರಿ ನನಗೆ, ಅದನ್ನ ತೋರ್ಸ್ರಿ ನನಗೆ.
ಅವಾರ ನಿಮಗ್ ಮನಿ ಹಾಕ್ತೀವ್ರಿ, ಶೆಡ್ ಹಾಕ್ತಿವಿ, ಒಣ ಹೊಸ ಬರೀ ಒಟ್ ಏನೋ ಓಟ್ ಕಿತ್ಕೊಳಕ್ ಯಾವ್ದಾರ ಒಂದು ಪ್ಲಾನ್ ಹಾಕೋದು.
ಒಟ್ಟ ನೀವು ಹೇಳಿ ಹೇಳೋದು ಯೋಜನೆಗಳು ಬೇಡ ನಮಗ.
ಅವನವನ ಆಗ ಅಣ್ಣತಂಬ್ರು ಬೀಗರು ಬಿಜ್ರು ಆಗ ಸತ್ತ ಕೆಟ್ಟಾಗಿಲ್ಲ ಇಂತ ತಗದ್ರಿ ಇವ್ರ್ದು.
ಮಾತಾಡೋದು ಬೇಡ.
ಏನ್ರಿ ಇದು ಎದಕ್ ಮಾಡೋದು ಇದನ್ನ?
ಮತ್ತ ಪಂಚಾಯತಿ ಬಂದ್ರ ಸರ್ ಒಬ್ರ ಮ್ಯಾಗ ಒಬ್ರು ಹಾಕೋದು. ಇವ್ರು ಏನಾರ ಒಬ್ರು ಕೇಳಕ್ ಕುಂದ್ರ ಅವ್ರು ಕೇಳು ಇರ್ಲಾರ್ದವ್ರ ಹೆಸರು ಹೇಳ್ಬಿಡುದು.
ಇವ್ರನ್ನ ಸರ್ ಅದನ್ನ ಬಿಡ್ರಿ, PDO sir ಬಂದ್ ಕೊಳೆನ ಕೇಳ್ರಿ ಇಲ್ಲಿ. PDO sir ಬಂದ್ ಕೊಳೆನ.
ಅಲ್ರಿ ಸಿಬ್ಬಂದಿ
ಇವತ್ತ ಏನಂದಾರ ಕೇಳ್ರಿ ಸರ್. ಹಂಗಲ್ಲ ಸರ್, PDO sir ಏನಂದಾರ ಕೇಳ್ರಿ.
PDO sir ಏನಂದಾರ್ರಿ, ನಾವು ಬಂದ್ ಕೇಳ್ರಿ ಮೆಂಬರ್ಗಳು ಬರ್ಬೇಕಪ್ಪ ಅಂತಾರ್ರಿ ಅವ್ರ.
ದನ ಅದಾವ ಅಂತ ಹೇಳ್ತಾರ್ರಿ ಅವ್ರು.
ನಮ್ಮನ್ನು ದನ ಅದಾವ, ನೀಗ್ಲಿಕ್ಕೆ ಯಾಕೆ ಕಟ್ತೀರಿ ಅಂತಾರ ಅವ್ರು ಸರಳ.
ದಯ ಅಂತ ಮನೆ ಐತೈತ್ರಿ ನಿನ್ನ.
ನಾವು ಈಗ ನಿಮ್ಗೆ ಅಧಿಕಾರ ನೀಡ್ಲಿಕ್ಕೆ ಯಾಕೆ ಬಂದಿರ ಅಂತ ಕೇಳಿ ಎಲ್ಲಿ ಹೋಗತ್ರಿ ಅದು ಮಾತ್ರ.
ಅದು ಮಾತಾಡೋದು ಬಹಳ ತಗೋದಿಲ್ಲ. ಮತ್ತ ಅಗದಿ ಏನ್ ಅವ್ರ ಈ ನಾವೇನಂದಿವಿ, ಈ ಗಾಡಿ ಸಾರ್ವಜನಿಕ ಸಂಬಂಧಪಟ್ಟದ್ದು.
ಅವ್ರ ವಯಸ್ಸು ತಕ್ಕರ ಮಾತಾಡ್ಬೇಕ್ರಲ್ಲ.
ಏ ನಮ್ಮ ಏನ್ ಹೊಲ ಅದಾವ ಮನಿ ಅದಾವ ಇಲ್ಲಿ, ನಿಮ್ಮ ಹೊಲ ಮನಿ ಬ್ಯಾಡ್ರಿ ಸರ, ನಮ್ಮ ಅದಾವ ಮೇವ್ ತಂದ್ ದನಕ್ಕೆ ಹೋಗಿತ್ವಿ ನಾವು, ಗಾಡಿ ಕೊಡಂದ್ರ ಇಲ್ಲ, ಮೆಂಬರ್ಗಳು ಬರ್ಬೇಕು.
ಗಾಡಿ ಅದು ಕೊಡಾಕ್ ಬರುದಿಲ್ಲ.
ಕೊಡಾಕ್ ಬರ್ಲಿಕ್ಕಂತಂದ್ರ ಹಿಂಗ ಯಾರು ಬಂದ್ರ ಹೇಳ ಸರ, 10 ಗಂಟೆ ಕೇಳ್ರಿ, 10 ಗಂಟೆಗೆ ಸುಮ್ಮನೆ 10 ಗಂಟೆಗೆ ತಂದ್ರ ದನ ತರಿಬಿವ್ರಿ. ಟೈಮ್ ಎಷ್ಟಾತ್ರಿ ಸರ್? ಈಗ 4 ಆತ್ರಿ. ಅಷ್ಟು ಮೆಂಬರ್ಗಳು ಅದಾರನ್ನ ಕೇಳ್ರಿ ಅವ್ರ ಮೊದಲು, ಇಲ್ಲಿ ಒಟ್ಟರು ಅದಾರನ್ನ ಕೇಳ್ರಿ. ಅಲ್ರಿ ಈಗ ಅದ ಮೆಂಬರ್ ಅಲ್ಲ ಸರ, ಇಲ್ಲಿ ಕೇಳ್ರಿ, ಈಗ ಇಲ್ಲಿ ಹಿಂದ ಅವ್ ನಮ್ಮ ಮಾವ ಮೆಂಬರ್ ಅದಾನ್ರಿ ಅವ. ಇವ್ರು ಒಂದಿಬ್ರು ಮೆಂಬರ್ಗಳಿಗೆ ಇವ್ರು PDO sir phone ಹಚ್ಚಿಲ್ಲ. ಅವ್ರನ್ನ ಕೇಳಿದ್ರೆ ನಮಗೆ ಹಚ್ಚಿ ಅಲ್ಲಪ್ಪ ಅವ್ರ, ನೀವು ಬಂದ್ ನಮಗೆ ಹೆಂಗ್ ಗೊತ್ತಾಗ್ಬೇಕು ಪಂಚಾಯತಿಗೆ? ಮತ್ತೆ ಯಾರಿಗೆ ಹಚ್ಚಿದ್ರೆ ಬೇಕಲ್ಲ ಅವ್ರು? ಯಾರಿಗೆ ಹೇಳಿದ್ರಿ?
ಸರ್, ನಮ್ಗೆ ಒಂದೇ ಬೇಡಿಕೆಗಳು, ನಮ್ಗೆ CO sir ಬರಬೇಕು. ಬಂದ ಕೂಡ ಮುಂದಿನ ಏನು ನಾವು ನನ್ನ ಬೇಡಿಕೆಗಳು ಭಾಳ ನಮ್ಮ ಊರೊಳಗೆ ಏನು ಅತಿಕ್ರಮಣ ಆಗೈತಲ್ಲ ಅಷ್ಟು ನಮ್ಮ ಬೈಲಿ ಬರ್ಬೇಕು.
20-20 ವರ್ಷ ಅಂತ ಆದ್ರೂ ಇನ್ನೂ ಬಂದಿಲ್ಲ ಅಂದ್ರೆ
ನಮಗಂತೂ ಸರ್ ಹೇಳ್ತಾರೆ, ನಮಗಂತೂ 5 ವರ್ಷದ ಯಾವ ಕ್ರಿಯಾಯೋಜನೆ ನಮ್ಗೆ ಕೇಳಿ ಮಾಡಿಲ್ಲ, ಕ್ರಿಯಾಯೋಜನೆ ನಮ್ಗೆ ಉಪಯೋಗನೂ ಆಗಿಲ್ಲ ಸಾರ್ವಜನಿಕರಿಗೆ. ಅವ್ರು ಬೇಕಾಗ ಅವ್ರಿಗೆ ಕಮಿಷನ್ಕ ಅವ್ರ ದಂಧೆ ಕಷ್ಟ ಆಗ್ಯಾವ್ರಿ. ಬರೀ 50 ರೂಪಾಯಿ ಕಂಪ್ಯೂಟರ್ ತರಕ 5,000 ತೊಂದಾರಿ ಊರಾಗ್ರಿ, 5,000 ರೀ.
20,000 ಕೊಟ್ರೆ ಒಂದ ತಾಸ್ನ್ಯಾಗ ಬರ್ತೈತ್ರಿ.
20,000 ಒಂದ
20,000 ಕೊಟ್ರೆ ಒಂದ ತಾಸ್ರಿ. ನೀವು ಅದ ರೂಲ್ಸ್ ಪ್ರಕಾರ ಬರೋದಿಲ್ರಿ.
1,000 ರೂಪಾಯಿ ಕೊಟ್ಟ
ಒಂದ್ ಕಂಪ್ಯೂಟರ್ ಉತ್ತಾರ ಆಗಾಕ 5,000 ಕೇಳ್ತಾರ್ರಿ.
5,000 ರೂಪಾಯಿ
ಎಲ್ಲಿದ್ ಕೊಡುದ್ರಿ? ನಾವ್ ಎಷ್ಟೋ ಸಲ ಕೇಳಿ ಹೋಗಿವ್ರಿ. ಮತ್ತ 5,000 10,000 ಕೇಳಿದ್ರಿ.
ನೀವು ಆದೇಶ ಮಾಡಿ ಸರ್, ಕಂಪ್ಯೂಟರ್ ತರ ಮಾಡ್ತೀರಿ, ಇದು ಮಾಡ್ತೀರಿ. ಅಲ್ಲ ಫೀ ಎಷ್ಟು ಸರ್ ನೀವು ಹೇಳ್ರಿ, ಎಷ್ಟು ಫೀ ಅದ್ರದ್ದು? ಎಷ್ಟು?
100 ಗ್ರಾಮ ಠಾಣೆ ಒಳಗಿದ್ರೆ 200 ರೂಪಾಯಿ ಅದು ಇದ್ರ ತುಂಬ್ತಾರ ದಿಶಾಂಕದ್ದು, ಆಮೇಲೆ 100 ರೂಪಾಯಿ ಒಂದು.
ಸರ್, ಇಲ್ಲಿ 3,000 ಹಿಡ್ಕೊಂಡು 5,000 ಮಟ್ಟ ತೊಂದ್ರೆ.
ಅದು 3,000 ಯಾರಿಗ್ರಿ? ಅವ್ರಿಗೆ ಒಂದಿಟ್ಟು ಏನೋ ಒಂದ್ ಸ್ವಲ್ಪ ತಿಳುವಳಿಕೆ ಇದ್ರ 3,000.
5,000 ರೀ. ಅದಕ್ಕಿಂತ ಮತ್ತೆ ಚಲೋ ಬೇರೆ ಹಿಂಗ್ ಯುದ್ಧ ತಿಳ್ಕೊರಿ ನೀವು, ಅವ್ರು 10,000 ಅದು ಲೆಕ್ಕ ಇಲ್ರಿ.
11A
ಹೇಳ್ತಾರ ಅದಕ್ಕೆ ರೀ. ಅದು ಇಲ್ಲ ರಾಮರ ಇಲ್ರಿ. ಮತ್ತೆ ಅವಾಗಿಬ್ರು ಬೇರೆ ಪ್ರೈವೇಟ್ ಕಂಪ್ಯೂಟರ್ ಆಪರೇಟರ್ ಎಂತ ಮೀಟಿಂಗ್ ಇದ್ರು ಅವ್ರು ತಮ್ಮ ಕೊಡುದು. ಸಾರ್ವಜನಿಕ ಕೆಲಸ ಮೀಟಿಂಗ್ ಅದಾಗ ಬರಂಗಿಲ್ರಿ ಆಗ.
ತಂಬ ಬರುದಿಲ್ರಿ ಅವಾಗ. ಆ ಸರ್ವರ್ ಬರುದಿಲ್ಲ, ತಂಬ ಬರುದಿಲ್ಲ
ಸರ್, ಕೇಳೋದಲ್ರಿ, ಹೊಯ್ಕೊಂಡಿವಿ ಹೊಯ್ಕೊಂಡಿವಿ ಸರ್, ಹೊಯ್ಕೊಂಡಿವಿ.
ಸರ್ ಕೇಳ್ಬೇಕಂತಂದ್ರಿ ಗ್ರಾಮ ಸಭೆ ಆದ್ರ ಯೋಜನೆಗಳು ಕೇಳಾಕ್ರಿ ಮಾಡೋದಲ್ರಿ.
ಏನಾರ
ಈಗ ಅವ್ರು ಹೋಗ್ಯಾರ, ನೀವು ಅವ್ರ ಮೇಲೆ ಆರೋಪ ಮಾಡ್ರಿ, ಇವ್ರು ನನಗಾರ
ಕ್ರಿಯಾ ಯೋಜನೆ ನೀವು ರೆಡಿ ಮಾಡ್ಕೊಂಡ್ ಬರ್ಬೇಕಾದ್ರೆ ಯಾವ ಬೇಸ್ ಮೇಲೆ ರೆಡಿ ಮಾಡ್ಕೊಂಡ್ ಬರ್ತೀರ ಅದನ್ನ ಪೂರ್ತಿ ಹೇಳಿ.
ಈಗ ನೀವು ವಾರ್ಡ್ ಸಭಾ ಗ್ರಾಮ ಸಭೆಗಳು ಬರ್ಸಿರ್ತೀರಿ.
ಅವು ಆಗ್ಲಿಲ್ಲ ಅಂದ್ರ?
ಒಂದ್ ಮಿನಿಟ್, ನಾ ಹೇಳೋದು ಕೇಳಿ. ವಾರ್ಡ್ ಸಭಾದಾಗ ಬರ್ಸಿರ್ತೀರಿ, ಒಂದು 100, ಒಂದು 200 ಕಾಮಗಾರಿಗಳು ಬರ್ತದೆ. ಹೆಂಗೆ ಎಲ್ಲಾ ವಾರ್ಡಿನೂ ಬರ್ತಾವ, ಗ್ರಾಮ ಸಭಾದಾಗ ಫೈನಲ್ ಹಾಕಾವ. ಅಂದ್ರೆ ಇಷ್ಟು ಬಂದೈತಿ ಇದ್ರೊಳಗೆ ಅಂತೇಳಿ ಒಂದು 250, 300, 400 ಕಾಮಗಾರಿಗಳು ಬರ್ತಾವ. ಒಂದು 4 ಕೋಟಿ ರೂಪಾಯಿ ಆಕೈತೆ ಅಂತ ಅನ್ಕೊ. ಅದ್ರೊಳಗೆ ಸರ್ಕಾರ ಒಂದು ಬಜೆಟ್ ಕೊಡ್ತೈತೆ ನಮ್ಗೆ. ಒಂದು ಪಂಚಾಯತಿಗೆ ಇಷ್ಟ ಬಜೆಟ್ ಮಾಡಿ, ಇಷ್ಟ ಬಜೆಟ್ನಾಗ ವರ್ಕ್ ಫೈನಲ್ ಮಾಡ್ಕೊಡಿ. ಅವಾಗ ನಿಮ್ಮನ್ನ ಕೇಳಕ್ ಆಗೋದಿಲ್ಲ. ಅವಾಗ ಈ ವಾರ್ಡ್ ಮೆಂಬರ್ಗಳು ಇಲ್ಲಿ ಒಂದು 100 ಮಂದಿ ಒಳಗ ಯಾರಿಗೆ ತೀರಾ ಅವಶ್ಯಕತೆ ಐತಿ, ಈಗ ಒಂದು 10 ದನ, ಒಂದು 100 ದನ ಶೆಡ್ ಬರ್ಸ್ಯಾರ ಎಲ್ಲ ಇಡೀ ಗ್ರಾಮ ಸಭೆ ಎಲ್ಲ ಕೂಡಿ 10 ದನ ಶೆಡ್ ಬಂತಂದ್ರ ವಾರ್ಡ್ ಮೆಂಬರ್ಗಳು ಆ ವಾರ್ಡ್ ವೈಸ್ ಹಂಚ್ತೀವಿ ಎಲ್ಲರಿಗೂ, ಈ ಸಾಮಾಜಿಕ ನ್ಯಾಯ ದೃಷ್ಟಿಯಿಂದ ಎಲ್ಲರಿಗೂ ಹಂಚ್ಲಂತಿ. ಆ ವಾರ್ಡ್ ಮೆಂಬರ್ ತೀರಾ ಅದ್ರಾಗ ಯಾರಿಗೆ ಅವಶ್ಯಕತೆ ಐತಿ, ಈಗ ಎಲ್ಲರಿಗೂ ಅವಶ್ಯಕತೆ ಇರುತ್ತೆ, ಅದ್ರಾಗ ಮತ್ತೆ ತೀರಾ ಯಾರಿಗೆ ಅವಶ್ಯಕತೆ ಐತಿ ಮುಂದಾಗಿ ಬರ್ಸ್ಬೇಕಲ್ಲ, ಈಗ ಭಾಳ ಅವಶ್ಯಕತೆ ಐತಿ ಬರ್ಸ್ಬೇಕಂತ. ಬರ್ಸೋಕ್ಕಿಂತ ಮುಂಚೆ ಅವ್ರು ಕನ್ಫರ್ಮ್ ಮಾಡ್ಕೋಬೇಕು. ಮತ್ತೆ ಹಾಕಿರ್ತಪ್ಪ ಕಟ್ಕೋತಿಲ್ಲೋ, ಒಂದ ಬಂದೈತಿ, ಎರಡ ಬಂದೈತಿ, ಇಷ್ಟು ಮಂದಿ ಬಿಟ್ಟು ನಿನಗೆ ಹಾಕಾಕತ್ತೋ ನೀವು ಕಟ್ಕೋತಿಲ್ಲ ಅಂತ ಕನ್ಫರ್ಮ್ ಮಾಡ್ಕೊಂಡು ಅದು ಹಾಕಿದ್ದು ಉಪಯೋಗ ಆಗ್ಬೇಕು ಅನ್ನೋ ಕಾರಣಕ್ಕೆ ಅವ್ರನ್ನ ಕೇಳ್ಬೇಕಂತ.
ಈಗ ಯೋಜನೆ
ವಾರ್ಡ್ ಸಭೆನೂ ಆಗಿಲ್ಲ.
ಹೆಂಗ್ ಬರ್ದ್ರಿ ಇವ್ರು? ಹೆಂಗ್ ಕ್ರಿಯಾ ಯೋಜನೆ ರೆಡಿ ಆಗ್ತದೆ?
ರೆಡಿ ಹಂಗಾತ್ ಹೇಳ್ರಿ ನಮ್ಗೆ.
ಕ್ರಿಯಾಯೋಜನೆ ರೆಡಿ.
ಇದಕ್ಕೆ ಆನ್ಸರ್ ಮುಂದೆ
ವಾರ್ಡ್ ಸಭೆನೂ ಆಗಿಲ್ಲ, ವಾರ್ಡ್ ಸಭೆನೂ ಆಗಿಲ್ಲ.
ನಿಜವಾಗಿ ಹೇಳ್ಬೇಕಂತಂದ್ರ ಇಲ್ಲಿ ಎಷ್ಟೋ ಮಂದಿ ವಾರ್ಡ್ ಸಭೆ ಅಂದ್ರೆ ಗೊತ್ತಿಲ್ಲ.
ಅದಕ್ಕೆ ಇದಕ್ಕೆ ಆನ್ಸರ್ ಮುಂದೆ ಮುಂದೆ ಹೇಳ್ತಾರ ಅವ್ರು.
ಅದ್ರ ಹೇಳ್ಬಿಡ್ರಿ ಅದನ್ನ.
Bureau report, KMM Kannada news, Ramdurg.